ಇವರು registered auditors and tax practitioners ಏನಿರ್ತಾರೆ, ನೀವು ಅವರ ಮೂಲಕ ತಮ್ಮ ಸಂಸ್ಥೆಯನ್ನು ರಿಜಿಸ್ಟರ್ ಮಾಡಿಸಿ ಆ ದಾಟಿದಾಗ ತೊಗೊಳ್ಬೇಕು. ದಾಟಿದ ಬಾರ್ಡರ್ ಬಂದಿದ್ದೀನಿ ಅಂದಾಗ ತೊಗೊಳ್ಳೋದು ಉತ್ತಮ ಅಂತ ನಾನು ಹೇಳ್ತೇನೆ. ಹಾಲಿಗೆ ಟ್ಯಾಕ್ಸ್ ಇಲ್ಲ, ತರಕಾರಿಗೆ ಟ್ಯಾಕ್ಸ್ ಇಲ್ಲ, ಚಿಲ್ಲರೆ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಇಲ್ಲ. ಆದರೆ ಅವರು ಒಂದು ಡಿಸ್ಟ್ರಿಬ್ಯೂಟರಿಗೆ ಬಿಲ್ ಮಾಡಿರ್ತಾರೆ, ಡಿಸ್ಟ್ರಿಬ್ಯೂಟರು ಆ ಏರಿಯಾದ ದೊಡ್ಡ ವ್ಯಾಪಾರಿಗೆ ಮಾಡಿರ್ತಾರೆ, ಅವರಿಂದ ನೀವು ತಂದಿರ್ತೀರಿ. ವ್ಯಾಪಾರಿಗಳು ನೋಂದಣಿ ಮಾಡಿಸುವುದು ಹೇಗೆ ಅಂತ ನಾವು ಒಂದು ಪ್ರಶ್ನೆ ಅಂದ್ಕೊಂಡ್ರೆ, ಇದಕ್ಕೆ ನಿಮ್ಮ ಏರಿಯಾದಲ್ಲಿ ಇರ್ತಕ್ಕಂತಹ ಯಾರಾದರೂ ಆಡಿಟರ್, I T ಅಥವಾ ಸೇಲ್ಸ್ ಟ್ಯಾಕ್ಸ್ ಕನ್ಸಲ್ಟೆಂಟ್ಸ್ ಇರ್ಬೋದು, ಅಥವಾ ಜಿ ಎಸ್ ಟಿನವರು ಈಗ ಪ್ರಧ ಒಂದೊಂದು ಏರಿಯಾಗೂ ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡಿದ್ರೆ ಸಿಕ್ಕತ್ತೆ. ಅಲ್ಲಿಗೆ ಹೋಗಿ ಅವರ ಅಧಿಕಾರಿಗಳನ್ನು ಕಂಟ್ರೋಲ್ ಸಂಪರ್ಕಿಸಿದ್ದೇ ಆದರೆ ಅವರು ನಿಮಗೆ ಗೈಡ್ ಮಾಡ್ತಾರೆ. ಅದಕ್ಕೆ best of is your local auditors, ಇವರು registered auditors and tax practitioners ಏನಿರ್ತಾರೆ, ನೀವು ಅವರ ಮೂಲಕ ತಮ್ಮ ಸಂಸ್ಥೆಯನ್ನು ರಿಜಿಸ್ಟರ್ ಮಾಡಿಸಿ ಅದರ ಮೂಲಕ ತಮ್ಮ ಮಾ ಸಂಸ್ಥೆಯ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದೇ ಆದಲ್ಲಿ ಆವಾಗ ತಮಗೊಂದು ಜಿ ಎಸ್ ಟಿ ನಂಬರ್ ಸಿಕ್ಕತ್ತೆ. ಇದು ಆ ನಂಬರ್ ಏನು ಅಂತಂದರೆ ನೀವು ಮಾಡ್ತಕ್ಕಂತಹ ವ್ಯಾಪಾರಗಳಿಗೆ ಒಂದು ಸೂಕ್ತವಾದ ಆಧಾರ. ಇದನ್ನು ಬೇಸಿಸ್ ಆಗಿಟ್ಟುಕೊಂಡು ನೀವು ಮಾಡ್ತಕ್ಕಂಥ ವ್ಯಾಪಾರದ ಏನು ಟರ್ನ್ ಓವರ್ ಇದೆ, ಇದಕ್ಕೊಂದು ಇತಿಮಿತಿ ಅಂತ ಕೊಟ್ಟಿದ್ದಾರೆ ಅವರು. ಆ ಮಿತಿವರೆಗೂ ಬಂದಾಗ ನೀವು ತಗೊಳ್ಳೋ ಅವಶ್ಯಕತೆ ಇಲ್ಲ. ಆ ದಾಟಿದಾಗ ತೊಗೊಳ್ಬೇಕು. ದಾಟಿದ ಬಾರ್ಡರ್ ಬಂದಿದ್ದೀನಿ ಅಂದಾಗ ತೊಗೊಳ್ಳೋದು ಉತ್ತಮ ಅಂತ ನಾನು ಹೇಳ್ತೇನೆ. ಇನ್ನು ಅವ್ರು ಇಪ್ಪತ್ತು ಲಕ್ಷ ಕೊಟ್ಟಿದ್ದಾರೆ, ನಂದು ಹೋದ ವರ್ಷ ಹದಿನೆಂಟು ಹದಿನೇಳು ಆಗಿದೆ ಅಂದರೆ ಈ ವರ್ಷ ತೊಗೊಳ್ಳೋದು ಉತ್ತಮ. ಯಾಕೆ ಖಂಡಿತ ಹತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ನಿಮ್ಮ ವ್ಯಾಪಾರ ಜಾಸ್ತಿ ಆಗಲಿ ಅನ್ನೋದು ನಮ್ಮ ನಿಮ್ಮ ಎಲ್ಲರ ಆಸೆ ಆಗಿರುತ್ತೆ. ಆ ವ್ಯಾಪಾರ ಜಾಸ್ತಿ ಆದಾಗ ಆಮೇಲೆ ಒದ್ದಾಡೋ ಬದಲಾಗಿ ಈಗ ಬಂದಿರೋ ಪರಿಸ್ಥಿತಿ ಅದೇ. ಯಾಕೆಂದರೆ ಯಾರೂ ಅಂದ್ಕೊಂಡಿರಲಿಲ್ಲ, ಬ್ರೆಡ್ಡು ಟ್ಯಾಕ್ಸ್ ಇಲ್ಲ, ಹಾಲಿಗೆ ಟ್ಯಾಕ್ಸ್ ಇಲ್ಲ, ತರಕಾರಿಗೆ ಟ್ಯಾಕ್ಸ್ ಇಲ್ಲ, ಚಿಲ್ಲರೆ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಇಲ್ಲ. ಆದರೆ ಇದರಲ್ಲಿ ನೀವು ಮಾರಾಟ ಮಾಡಿರ್ತಕ್ಕಂಥದ್ದು ಒಂದಿಲ್ಲ ಒಂದು ದೊಡ್ಡ ಕಂಪನಿಯ ಪ್ರಾಡಕ್ಟ್ ಆಗಿರುತ್ತೆ. ಲೈಕ್ ನಂದಿನಿ ಆಗ್ಬೋದು, ಬ್ರಿಟಾನಿಯಾ ಬ್ಯಾಸ್ ಬಿಸ್ಕೆಟ್ಸ್ ಆಗಬಹುದು, ಗ್ಲೂಕೋಸ್ ಬಿಸ್ಕೆಟ್ ಆಗ್ಬೋದು, ಯಾವುದೇ ಕಂಪನಿ ಇರಲಿ, ಆ ಎಲ್ಲಿಂದನೇ ಬಂದರೂ ಕೂಡ ಅವರು ಒಂದು ಡಿಸ್ಟ್ರಿಬ್ಯೂಟರಿಗೆ ಬಿಲ್ ಮಾಡಿರ್ತಾರೆ, ಡಿಸ್ಟ್ರಿಬ್ಯೂಟರು ಆ ಏರಿಯಾದ ದೊಡ್ಡ ವ್ಯಾಪಾರಿಗೆ ಮಾಡಿರ್ತಾರೆ, ಅವರಿಂದ ನೀವು ತಂದಿರ್ತೀರಿ. ಸೊ ಹೀಗಿದ್ದಾಗ there is a chain of billing that has happened. So ಆ ಬಿಲ್ಲನ್ನು ನೀವು ಇಟ್ಕೊಂಡಿದ್ದಿದ್ದೇ ಆದರೆ ನೀವು ಡೈರೆಕ್ಟಾಗಿ ಕಟ್ಟಿಲ್ಲ, ನಿಮ್ಮ ಸೇಲ್ ಮಾಡಿದ್ದ ಪ್ರಾಡಕ್ಟ್ ಮೇಲೆ somebody has paid the tax. So you are there, definitely you have to prove it. ಯಾರೇ ಆದ್ರೂ ಸರ್ಕಾರ ಫಿಕ್ಸ್ ಮಾಡಿರ್ತಕ್ಕಂಥ ಇತಿಮಿತಿ ಒಳಗಡೆಗೆ ಇದ್ದರೆ ಟ್ಯಾಕ್ಸ್ ಕಟ್ಟುವ ಅವಶ್ಯಕತೆ ಇರುವುದಿಲ್ಲ. ಆ ಇತಿಯನ್ನು ನಾವು ತಮ್ಮ ಕೊಟ್ಟಿರ್ತಕ್ಕಂಥ ಲಿಮಿಟನ್ನು ನಾವು ಕ್ರಾಸ್ ಮಾಡಿದ ಮೇಲೆ we are bound to pay. ಅದಷ್ಟೇ ಅಲ್ಲ, ಅದರಲ್ಲೂ ಕೂಡ ಸರ್ಕಾರ ಬರೀ ವ್ಯಾಪಾರ ಜಾಸ್ತಿ ಆಯಿತು ಟ್ಯಾಕ್ಸ್ ಕಟ್ಟು ಅಂತಲೂ ಬರಲ್ಲ. ನೀವು ವ್ಯಾಪಾರ ಜಾಸ್ತಿ ಮಾಡಿದಾಗ ನಿಮಗೆ ಬಾಡಿಗೆ ಕಟ್ಟಿರ್ತೀರಿ, ನಿಮ್ಮ ಅಂಗಡಿದೋ ಅಥವಾ ಶೆಡ್ದೋ ಆ ಬಾಡಿಗೆ ಆಗ್ಬೋದು, ಅಲ್ಲಿ ವಿದ್ಯುತ್ ಶಕ್ತಿ ಉಪಯೋಗಿಸ್ಕೊಂಡು ಕರೆಂಟ್ ಬಿಲ್ ಕಟ್ಟಿರ್ತೀರಿ, ಅದು ಒಂದು. ಅಥವಾ ನಿಮ್ಮಲ್ಲಿ ಇಬ್ಬರು ಮೂರು ಜನ ಕೆಲಸದವ್ರನ್ನ ಇಟ್ಕೊಂಡಿರ್ತೀರಿ, ಅವ್ರಿಗೂ ಕೊಡೋ ಸಂಬಳನ ನೀವು ಬ್ಯಾಂಕ್ ಮೂಲಕ ಕೊಟ್ಟಿದ್ದೇ ಆದರೆ, ಅಂದರೆ ನಿಮ್ಮ ಅಕೌಂಟಿಗೆ ಎಲ್ಲಿಂದ ದುಡ್ಡು ಬಂದಿದೆ ಆ ಅಕೌಂಟಿಂದನೇ ನೀವು ದುಡ್ಡನ್ನು ಖರ್ಚು ಮಾಡಿದ್ದೇ ಆದರೆ ಈ ಮಾಡಿರುವಂತಹ ಎಕ್ಸ್ಪೆನ್ಸಸ್, ಎಕ್ಸ್ ಖರ್ಚೇನಿದೆ, ಇದು ಬಂದಿರುವಂತಹ ಇನ್ಕಮ್ ವ್ಯಾಪಾರದಲ್ಲಿ ಕಳೆದ ಮೇಲೆ ಉಳಿಯೋದು ನೆಟ್ ಪ್ರಾಫಿಟ್. ಆ ನೆಟ್ ಪ್ರಾಫಿಟ್ ಮಾತ್ರ ನಿಮ್ಮ ಸರ್ಕಾರ ಫಿಕ್ಸ್ ಮಾಡಿರೋ ಐದು ಲಕ್ಷದ ಮೇಲೆ ಹೋದರೆ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು. ಅದೇ ಥರ ಜಿ ಎಸ್ ಟಿ ಲಿಮಿಟ್ ದಾಟಿದ್ರೆ ಜಿ ಎಸ್ ಟಿ ಲಿಮಿಟಲ್ಲಿ ಇರುವಂತಹ ಗೂಡ್ಸ್ ಅಥವಾ ಸರ್ವಿಸ್ ಟ್ಯಾಕ್ಸ್ನ ನಾವು ಕಟ್ಟಬೇಕಾಗತ್ತೆ.